ಸುಮ್ಮಿರೋ ಮೊಮ್ಮಗಳ, ಅಳಕ್ ಹೋಗ್ಬೇಡ, ಎಲ್ಲ ಸುದ್ದಾಕತಿ. ನಿಮ್ಮ ಮಾವು ಬಂದು ನೋಡಲ್ಲಿ, ಅವಂಗ ಅದು ಕೈಯಾಗ ಅದು ಏನೋ ಚೀಟಿ ತಂದಿಯಲ್ಲ ದವಾಖಾನೆಗಿದ್ದ, ಅದನ್ನ ತೋರಿಸು. ಮುತ್ತಪ್ಪ ಬಾ ಇಲ್ಲೇ.
ಹೇಳ್ಬೆ.
ಎಲ್ಲದ ನಿನ್ನ ಹೆಂಡತಿ? ನಿನ್ನ ಮಗನೂ ಪತ್ತೆ ಇಲ್ಲ, ನಿನ್ನ ಹೆಂಡತಿನೂ ಪತ್ತೆ ಇಲ್ಲ. ಎಲ್ಲಿ ಕಳಿಸಿ ಅವ್ರನ್ನ?
ನೀ ಏನನ್ಬಿ ನನಗಂತೂ ಗೊತ್ತಿಲ್ಲ. ಆ, ಮುಂಜಾನೆ ಮನ್ಯಾಗಿದ್ರ, ಅದೆಲ್ಲ ಜಗಳ ಆಗಿನ ಮನ್ಯಾಗಿದ್ರ, ಮತ್ತೆ ಎಲ್ಲಿ ಹೋಗ್ಯಾರ ನನಗೆ ಗೊತ್ತಿಲ್ಲ.
ಗಂಡ ಹೆಂಡತಿ ಚಂದ ನಾಟಕ ಆಡಕತ್ತೀರಿ. ದವಾಖಾನಿಗೆ ಹೋಗಿ ತೋರ್ಸ್ಕೊಂಡ್ ಬಂದಾಳ ನೋಡು. ಎಲ್ಲದಕ್ಕೂ ಅವ ಅದಾನಲ್ಲ, ಹಾಂ, ನಮ್ಮ ಹಲ್ಕಟ್ಟ ಬಾಡಿನ ಕಾರ್ ನೋಡು, ಅದೆಲ್ಲ ಹಾಂ ದವಾಖಾನ್ಯಾಗ ಒಟ್ಟು ಚೀಟಿ ಬರ್ದಾರ ನೋಡು. ಹಾಂ, ತೋರಿಸು ನಿಮ್ಮ ಮಾವಗ, ಮಗ ಮಾಡಿದ್ದು ಗಂಡಂದಾರಿಗೆ ಕೆಲಸ ಗೊತ್ತಾಗ್ಲಿ. ಹ್ಞೂ, ಈಗಾರ ನೋಡಿದೆಲ್ಲ? ಹ್ಞೂ, ಕರೆ ಅಂತ ಗೊತ್ತಾತನ ನೋಡ. ಹೆಣ್ಮಕ್ಳಿಗೆ ಅನ್ಯಾಯ ಮಾಡಬಾರ್ದು ಮುತ್ತಪ್ಪ, ಈ ಹುಡುಗಿಗೆ ನ್ಯಾಯ ಕೊಡಿಸ್ ನೀನು.
ರೇಣವ, ನಾನು ನಿನಗೆ ನ್ಯಾಯ ಕೊಡಿಸ್ತೀನಿ. ಹ್ಮ್ ಅಳಕ್ ಹೋಗ್ಬೇಡವ.
ಅವಳೆಲ್ಲ ಹೋಗ್ಯಾಳ ಡಿಂಗ್ರಿ ಬಿಲ್ಲಿ? ಮಗನ್ ಕರ್ಕೊಂಡು ಫೋನ್ ಹಚ್ಚು, ಎಲ್ಲದ ಅಂತ ಗೊತ್ತಾಗತ್ತ. ಮನಿ ಬರ ಕೇಳ ಅವಳಿಗೆ ಲಗುನ.
ಹ್ಞೂ ಆಯ್ತವ.
ಅಯ್ಯೋ, ಏನು ಮಾಡ್ಕೊಂಡ್ ಬಂದಿಲ್ಲ ಮಾಡ್ಗಿಡಿ, ಯಾವಾಗಿನ ಕರ್ಕೊಂಡ್ ಬಂದಿ ತಾಟ್ಗಿ ತಿನ್ನ. ಯಾಕೆ ಕಣ್ ಕಾಣವಲ್ಲವನ? ಮತ್ತೆ ಚಸ್ಮಾ ಬೇರೆ ಹಾಕಿ ನೋಡೊಂದಿಟ್ಟ ಕಣ್ ತೆಗೆದು ನನ್ನ ಸಸಿ ಈಕಿ.
ಏನ್ ಹೇಳಾಕತ್ತಿ ನೀನು? ಆ ಇಲ್ಲಾರ್ದ ನನ್ನ ಮಗನ ಲಗ್ನ ಹೆಂಗ್ ಮಾಡ್ಕೊಂಡ್ ಬಂದಿಲ್ಲ ನೀನು?
ಯಾರಪ್ಪನ ಅಪ್ಪನಿ ಬೇಕು ನನಗೆ ಗೊತ್ತೈತಿ. ನೀವು ಎಷ್ಟೊತ್ತಿದ್ರು ನಿಮ್ಮ ತಂಗಿಗೆ ಬಡ್ಕೊಂತೀರನ್ನೋ ಗೊತ್ತಿತ್ತು. ನನ್ನ ಮಗನ ಬಾಳೆ ಹಾ ಮಾಡಬಾರ್ದು ಅಂತೇಳಿ ನಾನು ಕೋಟ್ಯಾಧೀಶ್ವರನ ಮಗಳನ್ನ ಲಗ್ನ ಮಾಡ್ಕೊಂಡ್ ಬಂದೀನಿ ನನ್ನ ಮಗಗ.
ನನಗೆ ಗೊತ್ತಾಗಿತ್ಲಿ ನಿನ್ನ ಮಗನ ಹಲ್ಕಟ್ಗಿರಿ ಐತಿ ಅಂತೇಳಿ.
ಥೂ, ನಿನ್ ಜನ್ಮಕಟ್ಟು ಬೆಂಕಿ ಹಾಕ. ಆ ನನಗೆ ಮೋಸ ಮಾಡಿ ಇನ್ನೊಬ್ಬಕಿನ ಕಟ್ಕೊಂಡ್ ಬಂದಿಯಾ ನೀನು? ನಾನು ನಿನ್ ಸುಮ್ ಬಿಡಂಗಿಲ್ಲ. ಅತ್ತೆ, ಯಾರು ಇವ್ರು? ಏನೋ ಮೋಸ ಗೀಸ ಅಂತ ಇದ್ದಾರೆ.
ಅಯ್ಯೋ, ಈಕೆ ನಮ್ಮ ಅತ್ತಿ ಮಗಳಾಳ. ಆಕಿಗೆ ಸ್ವಲ್ಪ ಹುಚ್ಚಿಡ್ದೈತೆ ಅಷ್ಟೆ. ಹ್ಞೂ, ಆಕಿ ಹಂಗೆ ಒಟ ಒಟ ಅಂತಿರ್ತಾಳೆ. ಆಕಿದು ಏನು ಕಿವಿ ಹಾಕೊಳಕ್ಕೆ ಹೋಗ್ಬೇಡ ನೀನು. ನನಗೆ ಯಾಕೆ ನಾಚಿಕೆ ಆಗ್ಬೇಕು? ನಾ ಗಂಡ್ಸು.
ನಿನ್ ಸುಮ್ಮನೆ ಬಿಡಂಗಿಲ್ಲ ನಾನು. ಯಾಕಲೆ? ಹಾ, ನಾನು ನೋಡಕತ್ತೀನಿ, ಹಂಗ ನಾಲಿಗೆ ಹರಿ ಬಿಟ್ಟು ಮಾತಾಡಕತ್ತಿಯಲ್ಲ. ಯಾಕ ನನ್ನ ಮಗನ ಬಡಿಯೋ ಅಷ್ಟು ಧೈರ್ಯ ನಿನಗೇನೈತ್ಲೆ? ಯಾಕ ನನ್ನ ಮಗ ಅಂಥದ್ದೇನು ಮಾಡ್ಯಾನ? ಯಾಕೈತಿ ಗೊತ್ತಿಲ್ಲ ನಿನಗೆ? ದವಾಖಾನೆಗಿದ್ದ ರಿಪೋರ್ಟ್ ತಂದೀನಿ. ಯಾ ರಿಪೋರ್ಟ್ ಗಿಪೋರ್ಟ್ ಎಲ್ಲ ಮುಗ್ದ ಹೋತು. ನನ್ನ ಮಗನ ಲಗ್ನ ಆಗೈತಿ, ಮುಗ್ದು ಹೋತು. ಆ ರಿಪೋರ್ಟ್ ತಗೊಂಡು ಉಪ್ಪಾಕಿ ನೆಕ್ಕೊಂತ ಕುಂದರು. ಥೂ, ನೀನು ಒಂದು ಹೆಣ್ಣ, ಒಂದು ಹೆಣ್ಣಿಗೆ ಅನ್ಯಾಯ ಆದ್ರೂ ಅದನ್ನ ಕಣ್ಣಿಲೆ ನೋಡ್ಕೊಂಡು ಮಗಗ ಕುಮ್ಮಕ್ ಕೊಡಕತ್ತಿಯಲ್ಲ. ಅಯ್ಯಯ್ಯ, ಒಳ್ಳೆ ಕತಿ ಆಯ್ತು ಬಿಡು. ನನ್ನ ಮಗ ಅಂತದೇನು ಮಾಡ್ಯಾನಲ್ಲೇ? ತಗೋ ರಿಪೋರ್ಟ್ ನೋಡು, ನಿನ್ನ ಮಗನ ಹೆಸರು ಐತಿದ್ರಾಗ. ಏನ್ ರಿಪೋರ್ಟ್ ಗಿಪೋರ್ಟ್ ಅಂತ ಇದಾರೆ ನೋಡು. ನನ್ನ ಸೊಸೆಯ ಆರ್ತಿ, ಈಕೆ ಮಾತು ಒಟ್ಟ ಕೇಳಕ್ ಹೋಗ್ಬೇಡ ನೀನು. ಆಕಿಗೆ ಹ್ಞೂ ನನ್ನ ಮಗನ್ನ ಪ್ರೀತಿ ಮಾಡ್ತಿಲ್ಲ, ನನಗೆ ಈ ಲಗ್ನ ಇಷ್ಟ ಇದ್ದಿದ್ದಿಲ್ಲ. ಹಾಂ, ನನ್ನ ಮಗಗೂ ಈಗಿನ ಕಂಡ್ರೆ ಇಷ್ಟ ಇಲ್ಲ. ಅದಕ್ಕೆ ಏನೇನಾರ ನಾಟಕ ಹುಡ್ಕೊಂಡು ಬಂದು ಕುಂತ ನೋಡಿ ಈಗ. ಆಕಿದ ಏನು ಕಿವಿ ಹಾಕೊಳಕ್ ಹೋಗ್ಬೇಡ.
ಲೇ ಮಾನ್ಗಿಡಿ, ನೀ ಮಾಡಿದ್ ಒಂದೇಟ್ ಸರಿ ಇಲ್ಲ. ಈ ಹುಡುಗಿಗೆ ಅನ್ಯಾಯ ಆಗಕ್ ನಾ ಬಿಡಂಗಿಲ್ಲ.
ಹ್ಞೂ ಅನ್ಯಾಯ ನಾ ಮಾಡಿವನ? ಬಿಡ್ರಿ ಕೈನ. ಹಾಂ, ಕೈ ಹಿಡಿದು ಎಳ್ದಾಡಕ್ ಹೋಗ್ಬ್ಯಾಡ್ರಿ. ತಾ ಮಾಡಿದ ತಪ್ಪು ನಾ ಏನು ಮಾಡೋಕ್ಕಾಗತ್ತಾ, ಅನ್ಭವ್ಸೋಣ. ಹಾಂ, ಅದು ರಿಪೋರ್ಟ್ ಅದೇನು ರಿಪೋರ್ಟ್ ಅನ್ನ ಪಪ್ಪಾಟ ಅದನ್ನ ತಗೊಂಡು ಪ್ಯಾಕ್ನೆಪ್ಪ ನೋಡ, ಕೈ ಬಿಡ ಅದನ್ನ. ಈಗ ಅವನ ಮಾತು ಕೇಳಿ ಇಲ್ಲದ ಮಾತಾಡಕ್ ಬರಬೇಡ. ನನ್ನ ಮಕ್ಕಳು ನಾನು ಏನು ಮಾಡ್ಬೇಕು ಅನ್ನೋದು ನನಗೆ ಗೊತ್ತೈತಿ.
ನನಗೂ ಗೊತ್ತೈತಿ, ನಿನ್ನ ಗಟ್ಟ ಮಗ ಅಲ್ಲವ, ನನಗೂ ಮಗ. ಒಂದ್ ಹೆಣ್ಣಿಗೆ ಅನ್ಯಾಯ ಆಗುತ್ತಂದ್ರ ನಾ ಸುಮ್ಮನೆ ಬಿಡಂಗಿಲ್ಲ.
ಅಪ್ಪ, ನಿನಗೆ ಮಗನ್ಕಿನ್ನ ಆಕೆನೇ ಹೆಚ್ಚಾದ್ಲನ?
ನಿನ್ನ.
ಸರಿ ರೀ, ಹಿಂದಕ್ಕೆ ಬಡಿಯುವಂಥ ತಪ್ಪು ನನ್ನ ಮಗ ಏನೂ ಮಾಡೇ ಇಲ್ಲ. ಅದೇನು ಹರ್ಕೊಂತೀರಿ ಹರ್ಕೊ ಹೋರಿ. ನೀನು ನಿಮ್ಮ ತಂಗಿ, ತಂಗಿ ಮಗಳು, ನಿಮ್ಮವ್ವ ಒಟ್ಟರು ಅದು ಏನು ಮಾಡ್ಕೊಂತೀರಿ ಮಾಡ್ಕೊ ಹೋರಿ. ವಿನಯ, ನಿನ್ನ ಹೆಂಡತಿ ಕರ್ಕೊಂಡು ಒಳಗೆ ಹೋಗು. ಅಯ್ಯೋ ಅಯ್ಯೋ ಅಯ್ಯೋ, ಮಾಣಿಗೇಡಿ ಎಂಥ ಹೊಲಸು ಬುದ್ಧಿ ಅದಾವು. ಏ ಹಲ್ಕಟ್ಟ ಬಾಡೆ, ನಿನ್ನ ಹತ್ರ ಎಂಥ ಗುಣ ಅದಾವಲ್ಲ. ಆ ಒಂದು ಹೆಣ್ಣಿಗೆ ಅನ್ಯಾಯ ಮಾಡಿ ಇನ್ನೊಬ್ಬಕಿಗೆ ತಾಳಿ ಕಟ್ಟಿ ಕರ್ಕೊಂಡ್ ಬಂದಿಯಲ್ಲ. ಇಲ್ಲಿ ಯಾರು ಹೆಣ್ಮಕ್ಳ ಜೀವನ ಹಾ ಮಾಡಿಟ್ರಿ. ಏನ್ ಹೇಳ್ತಾ ಇದ್ದಾರ ಅವಾಗಿಂದ ಇವರು ಎಲ್ಲರೂ ಏನೇನೋ ಹೇಳ್ತಾ ಇದ್ದಾರ ನಿಮ್ಮ ಬಗ್ಗೆ.
ನಾವು ಮೊದಲೇಕೆ ಹೇಳಲಿಲ್ಲ ನಮ್ಮ ಮನ್ಯಾಗ ಒಂಥರ ಅಂತೇಳಿ. ಅವ್ರಿಗೆ ಹೊಟ್ಟೆ ಕಿಚ್ಚು ಜಾಸ್ತಿ ನಮ್ಮನ್ನು ಕಂಡ್ರೆ. ಅವ್ರ ಬಗ್ಗೆ ಒಟ್ಟು ತಲೆ ಕೆಡಿಸ್ಕೋಬೇಡ. ಈ ಕಿವಿಲೆ ಕೇಳಿ ಈ ಕಿವಿಲೆ ಬಿಟ್ಬಿಡು, ಆಯಿತಾ? ನಮ್ಮ ಅಮ್ಮ ಏನು ಹೇಳ್ತಾಳ ಅದನ್ನಷ್ಟೇ ಕೇಳು.
ಯವ್ವ, ಈಗಿನ ಕಾಲದಾಗ ಒಲಿ ಹಚ್ಚಿ ಅಡಿಗೆ ಮಾಡ್ಬೇಕು. ಹ್ಮ್ ಪ್ರತಿ ಒಂದಕ್ಕೂ ಒಲಿನ ಹಚ್ಚಬೇಕು. ನಾನು ಒಂದು ಕಪ್ ಚಾ ಬೇಕಂತಂದ್ರು ಒಲಿ ಮುಂದೆ ಡೊಗ್ಬೇಕು. ಒಂದು ಗ್ಯಾಸ್ ತಗೊಂಡು ನಾ ಎತ್ತಿ ಅಂತ ಹೇಳಿದ್ನೆ, ಹ್ಞೂ ಅಂದ್ಲು, ತಗೊಂಡ್ಲು. ಆ ಒಂದು ಸಿಲಿಂಡರ್ ತುಂಬಿಸಿದ್ಲು, ಮುಗಿದು ಹೋತು. ಹೊಳ್ಳಿ ಒಂದು ಸಿಲಿಂಡರ್ ತುಂಬಿಸ್ಲಿಲ್ಲ ನೋಡ್ರಿ. ಹಾ, ಅದನ್ನ ಅದಕ್ಕೆ ಗಂಟಕ್ಕೆ ಮೂಟಿ ಕಟ್ಟಿ ಮ್ಯಾಗ ಹೋಗದೇನ್ರಿ ಆಟದಾಗ. ನಮ್ಮ ಎತ್ತ ಹೋಗೈತಿ ಏನ ಬರೀ ಡುಯೆಟ್ ಆಡಕ್ ಹೋಗುತ್ತದ ಮುದುಕ. ಈ ಸತಿ ಬರ್ಲಿ ಹೇಳ್ತಾನಂತ, ಬೇಷಗ ಹೇಳ್ತೀನಿ. ಏನ್ ಮುದುಕ ಮನಿ ಬಿಟ್ಟತ್ತ ಕದ್ಲ ಬೇಡ ನೀನು ಅಂತೇಳಿ. ನಮ್ಮ ಅತ್ತಿ ಒಂದಕ್ಕ ವಾಟೆ ಚಾ ಕುಡಿದಾಟ ತಿರುವಲ್ದಕ್ಕ ನೋಡ್ರಿ, ಕಿತ್ತಿ ಯಾ ನಮೂನಿ ಮಾಡ್ಯಾಳ. ಇವು ಒಲಿ ಮ್ಯಾಗ ಹಂಗ ಬಾಂಡೆ ಇಡಬಾರ್ದ್ರಿ. ಹ್ಮ್ ಕರ್ರ ಹಂಚ ಬಿಡ್ತಾವ ತಿಕ್ಕೋರಿಗೆ. ಅದ್ರದ್ದು ಸಂಕಟ ಏನು ಅಂತೇಳಿ ಗೊತ್ತಿರೋದು. ಒಲಿ ಮ್ಯಾಗ ಆ ಬಾಂಡೆ ಇಡು ಮುಂದಾಗ ಒಂದ್ ತಟಕ ಬೂದಿ ನೀರ್ ಹಾಕಿ ಹಚ್ಚಿ ಇಟ್ಬಿಟ್ರ ಅಟ್ಟು ತೊಂದ್ರೆನೇ ಆಗಂಗಿಲ್ಲ. ಬಾಂಡೆ ತಿಕ್ಕು ಮುಂದಾಗ ಏನ್ರ ಕೇಳಂಗಿಲ್ಲ ಬಿಡಂಗಿಲ್ಲ. ಯವ್ವ, ಇದು ಮುದುಕಿ, ಇದು ಹಾಳಾದ ಮುದುಕಿಗೆ ಏಟ್ ಹೇಳಿದ್ರು ಆಟ. ಹಣಿಮಿ ತಗೋ ಹಿಡಿ ಇಲ್ಲಿ. ಮುಳ್ಳು ಬದ್ನಿಕಾಯಿ ತಂದಿನಿ ನೋಡಿಲ್ಲ, ಘಾಟ್ ಪಿರೇಸದಾವು. ಅಲ್ಲ ಐತಿ ನಮ್ಮ ಮನ್ಯಾಗ ಎಲ್ಲಿ ನಾನು ಬದ್ನಿಕಾಯಿ ಗಿಡನ ಹಾಕಿಲ್ಲ, ನಿನಗೆ ಎಲ್ಲಿಂದ ಸಿಕ್ಕು ಬದ್ನಿಕಾಯಿ? <laughs> ಅದ ಆಕಿ ಪಾರ್ವತಿ ಹೋದಾಳಲ್ಲ, ಆಕಿ ದಡ್ಡಾಗಿದ್ವ ಏನು ಮಲ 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 ಅಂತಿದ್ದು ಅಂದಿ ಬದ್ನಿಕಾಯಿ. ಮುಂಜಾನೆ ಚರಿಗೆ ತೊಗೊಂಡು ಹೋಗಿದ್ದೆ, ಆವಾಗ ನೋಡಿ ಬಂದಿದ್ದೆ ಅವನ್ನ. ಒಟ್ಟು ಅದ್ರ ಮ್ಯಾಗ ಕಣ್ಣು ಬಿದ್ದು ಬಿಟ್ಟಿತ್ತು. ಯಾವಾಗ ಹರ್ಕೊಂಡೇನೆ ಅಂತ ಅನಿಸ್ಬಿಟ್ಟಿತ್ತ. ಮುಂಜಾನೆ ಹರ್ಕೊಂಬರ್ಬೇಕಂದ್ರ ಸೊಂಡಲ್ ಸಿಗ್ಲಿಲ್ಲ. ಆಕಿ ಇದ್ಲು ಪಾರ್ವತಿಯವ. ಆಕಿ ಹೊಲಕ್ಕೆ ಹೋದ್ಲ, ಹೋದಾಕಿನ ದಡ್ಡ್ಯಾಗ ಹೋಗಿ ಈಗ ಇವನು ಬದ್ನಿಕಾಯಿ ಕಿತ್ಕೊಂಡ್ಬಂದೆ.
ಸುಟ್ಟು ಬದ್ನಿಕಾಯಿದು ಇದನ್ನ ಮಾಡಲಿ ಚಟ್ನಿ, ಹಿಂಗ ನೀ ರುಚಿ ಮಾಡ್ತಿ. ಹಂಗ ಬಿಸಿ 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 ರೊಟ್ಟಿ ಮಾಡು ಹೊಟ್ಟೆ ಬಿದ್ದು. ಆ ಹ್ಮ್ ಬೈಕ್ ಇತ್ತ ಈಕಿಗೆ ಎಲ್ಲ ಕಮ್ ಕಮ್ ಅಂದ ಕೇಳ್ತಾಳ. ಅಲ್ಲ ಐತಿ, ಆಕಿ ಮನ್ಯಾಗ ಒಂದು ನಾಯಿ ಇತ್ತು. ಆ ನಾಯಿ ಯಾರನ್ನೂ ದಡ್ಡ್ಯಾಗ ಬರ್ಕೊಡಂಗೆ ಇಲ್ಲ. ನೀನ್ ಹೆಂಗ ಒಳ ಹೋದಿ? ಅದಕ್ಕ ತಲಿ ಇರ್ಬೇಕು ಅನ್ನೋದು. ಹ್ಮ್ ಹೌದು, ಇಂಥದ್ದೇನಾರ ಮನ್ಯಾಗ ಕೆಲಸ ಮಾಡೋದಿತ್ತ ನಿನ್ ತಲೆಗನ ಓಡ್ತತಿ. ಮುಂದೆ ಏನ್ ಮಾಡಿದ್ ಹೇಳು. ಅಯ್ಯೋ ಹೇಳ್ತೀನಿ ಕೇಳು. ಆ ಆಕಿ ಈಕಿ ಇರಲ್ಲ, ಏನ ಹೆಸರು? ಏನ ಏನೈತ್ಲಿ ಹೆಸರು? ಅದಲೇ ಆ ಹಿಂಗ ಮಾರ್ಯಾಡಿ ತರ ತರ ಸೀರೆ ಉಟ್ಕೊಂಡು ಕುಂತಿರ್ತಾಳೆ ಆಕಿ. ಹೋಗ್ಲೋನು ಬೊಟ್ಟು ಇಟ್ಕೊಂಡ ಹೆಸರು ಏನೈತಿವ? ಏನ ಏನ ಏನದ ಏನೋ ಹೇಳ್ತಾ ತಡಿ ಈಕಿ. ದರಪದಿ. ಹ್ಞೂ ಅದ ಪದಿ. ಆಕಿ ಮಗಳು ಬಿಸ್ಕೆಟ್ ಇಟ್ಕೊಂಡು ಕುಂತಿದ್ಲ, ಅದು ಇನ್ನೂ ಒಂದು ವರ್ಷದೈತಿ. ಅವು ಐದು ರೂಪಾಯ್ದು ಪಾರ್ಲೇಜಿ ಬರ್ತಾವಲ್ಲ, ಬಡ ಬಡ ಹುಡುಗಿ ಕೈಗೆ ಬಿಸ್ಕೆಟ್ ಬಿಸ್ಕೊಟ್ ಕಸ್ಕೊಂಡು ಆ ನಾಯಿಗೆ ಆಸೆ ತೋರ್ಸಿದ್ನೆ. ಅದು ಹಂಗೆ ಆ ಬಿಸ್ಕೊಟ್ನ ಆಸೆಯಾಗ ಹಂಗೆ ಬಂದು ಬಿಡ್ತದು. ಆ ನಾಯಿಗೆ ದೂರದ ಬಿಸ್ಕೊಟ್ಟಿನ ಪುಡ್ಕ ಹಿಂಗೆ ಒಗದು ಬಿಟ್ನೆ. ಆ ನಾಯಿ ಒಂದು ತೊಗೊಳಕ್ ಹೋತು. ಆಟೋ ತನರೊಳಗೆ ಹೋದಾಕಿನ ನಾ ಯಾರ ಬದ್ನಿಕಾಯಿ ಕಿತ್ಕೊಂಡು ಹಾಕಿನ ಸಿಕ್ಕಾಪಟ್ಟೆ ಕೊಟ್ಕೊಂಡು ಓಡ್ ಬಂದ್ಬಿಟ್ಟು ನೋಡ್ಲಿ ನಾನು. ಹ್ಞೂ ಹೆಂಗೈತೆ ನಮ್ಮ ಐಡಿಯಾ? ಅಯ್ಯೋ ಅದ್ರ ಮಾರ ಗೂಟ ಸಿಗಿಸ್ಲಿ. ಆ ನಾಯಿ ಬಂದು ನಮ್ಮ ಅತ್ತೆ ಮರ ಕಡಿಬಾರ್ದನ, ಕಡಿತಂದ್ರೆ ಇದ್ರ ಉರುಳಿಗೆ ತಗ್ತಿತ್ತು. ಒಂದು ವಾರ ಆ ಹೊಕ್ಕ ತುಂಬಾ ಇಂಜೆಕ್ಷನ್ ಕುಡಿಸ್ತಿದ್ವಿ. ಪತ್ತೆದಾಗರ ಇರ್ತಿದ್ಲು. ಪತ್ತೆ ಇತ್ತಂದ್ರೆ ಈಕಿದು ತಿನ್ನೋದು ಒಂದ್ ಸ್ವಲ್ಪ ಕಡಿಮೆ ಹಾಕಿತ್ತು. ಬರೀ ಅಲ್ಲಿ ತುಡು ಮಾಡ್ಕೊಂಡ್ ಬರ್ತಾಳ್ರಿ, ಮಾಡ್ಕೊಂಡ್ ಬಂದು ಅದನ್ನ ಮಾಡ್ಕೊಡು ಇದನ್ನ ಮಾಡ್ಕೊಡು ಅಂತ ಒಟ್ಟ ಕೈ ಪುರ್ಸತ್ತಿರಂಗಿಲ್ರಿ. ಇದು ನಮ್ಮ ಅತ್ತೆ ಹಂಗತಿ ಕಾಡ್ತತಿ. ಇದು ಇದೊಂಥರ ದೆವ್ವ ಇದ್ದಂಗ ಐತಿ. ಇದು ಪೀಡಬೇಕು. ಹ್ಮ್ ಕಡಿ ಅತ್ತಿ. ಅದಕ್ಕೆ ಹಸಿ ಮೆಣಸಿನಕಾಯಿ ಬೇಕಲ್ಲ, ಹಸಿ ಮೆಣಸಿನಕಾಯಿ ಇಲ್ಲ. ನನ್ನೇ ನಟ ದಡ್ಡಿ ಮಾಡೇನು. ಅದಕ್ಕೆ ಏನೇನು ಬೇಕು ಎಲ್ಲ ಕರಿಬೇವು ಮತ್ತು ಮೆಣಸಿನಕಾಯಿ ಆಕೆ ದಾಡ್ಯಾಗಿದ್ದ ಅವನ್ನ ಹರ್ಕೊಂಡ ಬಂದೀನಿ ನಾನು. ಬಾರ ಗಲಂದಾರಿ ಕೆಲಸ ಮಾಡಿ ಬಂದಿ ಬಾರಿ ಅವ್ವ ಎತ್ತಿ ಮಾಡ್ಕೊಡ್ತೀನಿ ತಾ ಎತ್ತಿ. ಆಹಾ, ಬಿಸಿ ಬಿಸಿ ರೊಟ್ಟಿ, ಆ ಬದ್ನಿಕಾಯಿ ಚಟ್ನಿ ತಿನ್ನಾಕತ್ರ ಸ್ವರ್ಗಕ್ಕೆ ಮೂರಾಗೇನ್ರಿ. ನಮ್ಮ ಹನಿಮಿ ಅಡಿಗೆ ಮಾತ್ರ ಬಾ ಮಸ್ತ್ ಮಾಡ್ತಾ. ನೀವು ಬೇಕಾತಂದ್ರ ಕಮೆಂಟ್ನಾಗ ಹೇಳ್ರಿ, ಇಂಥ ಅಡಿಗೆ ಮಾಡ್ಕೊಡವ ಹನುಮಂತಿ ತೋರ್ಸು ಅಂದ್ರ ತೋರಿಸ್ತಾಳ ಆಕಿ. ಘನ ಮಸ್ತ್ ಮಾಡ್ತಾಳ್ರಿ ಅಡಿಗೆ. ನೋಡ್ರಿ ಈಗ ಆಕಿ ಕೈಗಿಂದ ಅಡಿಗೆ ತಿಂದು ಗಾ ಜಂಪರ್ ತೋಳು ಪಿಟಿ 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 ಏನಾಕತ್ತಾರಿ. ಹ್ಞೂ ಮೊನ್ನೆ ಎರಡು ಹೊಲಿಗೆ ಬಿಚ್ಚಿನ ನೋಡ್ರಿ. ಹ್ಞೂ ಅದನ್ನ ಯಾ ಈಕೆ ಮುಂದೆ ಹೇಳುವಂಗಿಲ್ಲ, ಹೇಳಿದ್ರೆ ಮತ್ತ ಹ್ಞೂ ಕಣ್ಣು ನೆತ್ತಿ ಮ್ಯಾ ಬರ್ತಾ ಈಕಿಗೆ.